ತಿಪ್ಪವ್ವ ತಿಪ್ಪವ್ವ,
ಯಾರಯ್ಯವ ಅದು? ಎಲ್ಲ ಬಿಡಾಡ್ಯಾರು ಜೇಕ ಜೇಕ ಅಂತೇಳಿ ಜೈ ಹೆಸರು ಒದರ್ಕೊಂತ ಬರ್ತಿದ್ರು. ಇವತ್ತು ಫಸ್ಟ್ ಟೈಮ್ ನನ್ನ ಹೆಸರು ಒದರಾಕತ್ತಾರ. ಯಾರು ಬಂದಾರ? ಯಾರು ಬರ್ರಿ ಒಳಗ.
ನಾನ ತಿಪ್ಪವ್ವ.
ಯಾರು ನೀವು? ಸಿದ್ದವ್ವ?
ಅಯ್ಯ ತಿಪ್ಪಿ, ಗೊತ್ತಿಡ್ದಿ ನಾ ಗೊತ್ತಕ್ಕನಿಲ್ವ ಅನ್ನಕತ್ತಿದ್ ನೋಡು, ಮರ್ತಿಲ್ ನನ್ನ.
ಐ ಸಿದ್ದಿ, ನೀನ್ ಹೆಂಗ ಮರ್ಯಾಕತ್ತಿ? ಇವತ್ತು ಬಂದೆಲ್ಲ, ಈಗ ನೆನಪಾದ್ನೇನ ನಿನಗ? ಬಾ ಬಾ ಕುಂದ್ರ ಬಾ. ಎಷ್ಟ್ ದಿನ ಆಗಿತ್ತ ಸಿದ್ದಿ ನೀನ್ ನೋಡುಲೇ, ಇವತ್ತು ಬಂದೆಲ್ಲ ನಮ್ಮ ಮನಿಗೆ. ಚಲೋ ಆತ್ ನೋಡಿ ಬಂದಿದ್ದು, ನೀನ್ ನೋಡಿ ಜಗ್ಗ ಖುಷಿ ಆತ್ ನೋಡ್ ನನಗ.
ಹ್ಮ್ ನೀನು ಮತ್ತ ಮಗಳ ಮನೆಯಾಗಿದ್ದಂತಲ್ಲ, ನೀ ಬಂದಿದ್ ಗೊತ್ತಾ ಇಲ್ಲ ನನಗೆ ಇಲ್ಲಿ. ಮತ್ತ ಈಗ ಅಂದ್ರ ಅಲ್ಲಿ ಯಾರ ಅದಕ್ಕ ಹೋಗಿ ಮಾತಾಡ್ಕೊಂಡು ಬಂದ್ರ ಅತ್ತಡಿ ಅಂತೇಳಿ ಬನ್ಯಾನ. ಎಲ್ಲಿ ಬಿಡ್ಲಿ, ಮನಿಗಳು ದೂರಕ್ಕವ, ಹಂಗಾಗಿ ಬರಾಕ ಆಗುದಿಲ್ಲ. ಇವತ್ತ ಏನಾರ ಆಗ್ಲಿ ಹೋಗಿ ಬಂದ ಬಿಡುನಂತೇಳಿ ಬಂದ್ ನೋಡ್ ನಾನು.
ಹ್ಮ್ ಹೌದು, ಹಂಗ ಆಕತಿ. ದೂರ ಕವಲ್ ಮನಿ, ಅಲ್ಲಿ ಮಠ ನಡ್ಕೊಂಡ್ ಬರಾಕ ಆಗುದಿಲ್ಲ. ಹ್ಮ್ ತಡಿ ತಡಿ, ಚಾ ಕುಡಿ ಅಂತ ನನ್ ಸಸಿ ಕರಿತೀನಿ, ಚಾ ಮಾಡ್ಕೊಡ್ತಾಳು. ಫಸ್ಟ್ ಚಾ ಕುಡುದು ಆಮೇಲೆ ಮಾತಾಡಕ್ ಕುಂದ್ರುನಂತ. ಜಯಿ, ಏ ಜಯಿ, ಬಾಯ್ಲೆ.
ಏನ್ರಿ ಅತ್ತಿಯರ, ಏನ್ ಬೇಕು ಇಲ್ಲೇ ಹೇಳ್ರಿ, ಏನ್ ಬೇಕಂತೇಳಿ ಒಮ್ಗೆ ತಂದು ಕೊಡ್ತಾನೆ. ಮತ್ತ ನಾ ಅಲ್ಲಿ ಬಂದು ನೀವು ಹೇಳಿ ಮತ್ತೆ ವಾಪಸ್ ಬಂದು ತಗೊಂಡು ಕೊಟ್ಟು ಅತ್ತಾಗ ತಲಿ ಕೆಡ್ಸಾಕ ಕೆಲಸ ಐತ್ ನನಗೆ. ಇಲ್ಲಿದ ಖಾಲಿ ಕುಂತಿಲ್ಲ ನಾನು. ಏನ್ ಬೇಕು ಹೇಳ್ರಿ.
ಬಿಡಾಡಿ ಜಯಿ, ಅಲ್ಲ ನನ್ ಗೆಳತಿ ಬಂದಾಳು, ಆಕಿ ಮುಂದ್ ಒಂದಿಟ್ಟು ಬಿಲ್ಡಪ್ ತಗೋಬೇಕಂತ ಹೇಳಿ ನಾನು ಜಯಿ ಅಂತ ಕರೆದ್ರ ಅಲ್ಲಿ ಕುಂತ ಒದರ್ತಾಳ ನೋಡಿ, ನಾಯಿ ಒದರ್ದಂಗ.
ಏನ್ ಲೇತಿಪ್ಪವ ಇದು? ಆ ಹೆಂಗ್ ಮಾತಾಡ್ತಾಳಲ್ಲ ನಿನ್ ಸಸಿ, ಅತ್ತೆನ್ನು ಮರ್ಯಾದೆ ಇಲ್ಲ ಬಿಡೋಕಿಗೆ.
ಏ ಹಂಗೇನಿಲ್ಲ, ಯಾಕೆ ಮರ್ಯಾದಿಲ್ಲ? ಅಯ್ಯೋ ನಮ್ಮ ಮನ್ಯಾಗ ನಂದ ನಡೀದು, ನನ್ನ ಮಾತು ಮೀರಂಗಿಲ್ಲಕಿ. ಅದು ಒಳಗೇನ ಕೆಲಸ ಮಾಡಕತ್ತಾಳಲ್ಲ, ನಾ ಕರೆದಿದ್ದು ಗೊತ್ತಾಗಿಲ್ಲಕಿಗೆ, ಅದಕ್ಕೆ ಯಾರೋ ಒದ್ರದಂತೇಳಿ ಹಂಗ ಅನ್ನಕತ್ತಾಳ. ಏ ಹಂಗೇನಿಲ್ಲ, ನಾನು ನಾ ಹೇಳಿದ್ದ ಮಾಡ್ಬೇಕಕ್ಕಿ. ಈ ಮನ್ಯಾಗ ನನ್ನ ಮಾತ ನಡಿತೈತಿ ಎಲ್ಲ, ಹಂಗೆಲ್ಲ ಮಾತಾಡ್ಲಕ್ಕಿ ಕೈ ಕೊಸಕ್ ಅನ್ನೋದಿಲ್ಲಕಿ ನನ್ನ ಮುಂದೆ. ಹ್ಞೂ ನೋಡಿಗ ಹೆಂಗ್ ಬರ್ತಾಳ ಅಂತೇಳಿ. ಏ ಜಯಿ, ನಾನು ನಿಮ್ಮ ಅತ್ತಿ ಒದ್ರಾಕತ್ತನಿ, ಬಾ ಇಲ್ಲೇ.
ಅಯ್ಯಯ್ಯ, ಏನ್ ತಲಿ ತಿಂತಾರ? ಆಗಲೇನ ಹೇಳಿಲ್ಲ ಇವ್ರಿಗೆ, ಹೇಳ್ರಿ ಅಂದ್ರ ಬಾಯ್ ಬಿಟ್ಟು ಹೇಳುದಿಲ್ಲ. ಎದಕ್ ಕರಿತಾರ ಏನ, ಇಲ್ಲಿ ಖಾಲಿ ಕುಂತಂಗ್ ಮಾಡ್ತಾರ ನನ್ನ. ಏನ್ ರೀತಿರ, ಎದಕ್ ಕರಿಯಾಕತ್ತೀರಿ, ಏನ್ ಬೇಕು ಅನ್ನೋದು ಬಾಯಿ ಬಿಟ್ಟು ಹೇಳ್ಯಾರ ಹೇಳ್ರಿ, ತಂದು ಕೊಡ್ತಾನೆ. ಒಂದ್ ಅಳತಿ ಎತ್ತಾಗ ಜೈ ಜೈ ಅಂತ ನಿಂತು ಬಿಟ್ರ ನೋಡ, ನಾ ಏನ್ ಖಾಲಿ ಕುಂತ ನನ್ನ ಅಡಿಗೆ ಮನ್ಯಾಗ ಹೊರ ಮಾಡಕತ್ತಾನಲ್ಲಿ.
ಹಾರೆ ಮಾಡಕತ್ತಿದ್ದಿ ಜಯ್ಯ, ಒಂದಿಟ ಬಾ ಇಲ್ಲಿ. ಹ್ಮ್, ಅದೇನಿಲ್ಲ ಜಯಿ, ನನ್ ಗೆಳತಿ ಬಂದಾಳು, ಈಕಿ ಸಿದ್ದವ್ ಅಂತೇಳಿ, ನಾವು ಹಳೇ ಕಸ ಕಸ ಗೆಳತಿಯಾರು. ಹ್ಮ್ ಅದಕ್ಕೆ ಕರೆದ್ನಿ. ಏ ಜೈ, ನನ್ ಗೆಳತಿ ಮುಂದ ಈ ಮನ್ಯಾಗೆಲ್ಲ ನಂದ ಹಿರೇತನ, ನಾ ಹೇಳ್ದಂಗ ನಡಿತೈತಿ, ಎಲ್ಲಾರು ನಾ ಹೇಳ್ದಂಗ ಕೇಳ್ತಾರು, ಆ ಎಲ್ಲ ನನ್ ಕೇಳೇ ಮಾಡ್ತಾರು ಅಂತ ಬಿಲ್ಡಪ್ ಕೊಟ್ಟೇನಿ. ಏನ ಈಗ ನಾ ಏನ್ ಹೇಳ್ತೇನೆ ಅದಕ್ಕೆಲ್ಲ ಹ್ಞೂ ರೀ ಎತ್ಯಾರ ಹ್ಞೂ ರೀ ಎತ್ಯಾರ ಅನ್ಬೇಕು. ಬ್ಯಾರೆ ಏನು ಎದುರು ಎದುರು ಮಾತಾಡಕ್ ಹೋಗ್ಬೇಡ. ಎದುರು ಎದುರು ಮಾತಾಡಿದಿ ಮತ್ತ ಆಮೇಲೆ ನನಗೈತಿ ನಿನಗೈತಿ. ಈಗ ಹೇಳಾಕತ್ತನಿ. ಇಲ್ಲಿ ನೋಡಿಲೆ, ಮದ್ದ ಆಕಿಗೆ ನನಗೆ ಆಗಿ ಬರುದಿಲ್ಲ. ಹ್ಞೂ ಹಿಂದ್ ಹೋಗಿ ಬೆಂಡ್ಲಿ ಎಲ್ಲಾರ ಮುಂದು ಐ ತಿಪ್ಪ ಒಂದ್ ಸಸಿ ಹಂಗ್ ಮಾತಾಡ್ತಾ ಹಿಂಗ್ ಮಾತಾಡ್ತಾ ಮರ್ಯಾದಿನ ಕೊಡುದಿಲ್ಲ ಆಕಿಗೆ ಅಂತೇಳಿ ಮತ್ತ ಊರು ತುಂಬ ಡಂಗ್ರ ಹೊಡಿತಾಳಕಿ. ಅದಕ್ಕೆ ಹೇಳಾಕತ್ತನಿ, ಈಗ ಕೇಳು, ಎಲ್ಲ ನಾ ಹೇಳ್ದಂಗ ನಡಿತೈತಿ, ನನ್ನ ಕೇಳಿ ಮಾಡ್ತಾಳ ನನ್ ಸಸಿ ಅಂತ ಹೇಳ್ತಾನಿ. ಹ್ಞೂ ಹ್ಞೂ ಅನ್ಬೇಕು ನೀ ಅಷ್ಟ.
ಹ್ಮ್ ಸಿದ್ದವ, ಈಕಿನ ನೋಡ್ಲೆ ನನ್ ಸೊಸಿ ಜೈ ಅಂತೇಳಿ. ಆಕೆ ಹೆಸರು ಜಯಶ್ರೀ, ನಾನು ಜೈ ಜೈ ಅಂತಾನಿ. ಒಟ್ಟ ಏನು ಅನ್ನೋದಿಲ್ಲಕಿ. ಅತ್ತಿಯರ ನಿಮಗೆ ಹೆಂಗ್ ಬೇಕು ಹಂಗ್ ಕರ್ಕೋರಿ, ನಿಮ್ ಇಷ್ಟಾನ ನನ್ನ ಇಷ್ಟ ಅಂತಾಳು. ಹ್ಮ್ ಹಂಗ ಇಟ್ಕೊಂಡನ್ಯ ಸೊಸಿನ. ದರವೊಂದು ಈ ಮನ್ಯಾಗ ಎಲ್ಲ ನನ್ ಕೇಳೇ ಮಾಡ್ತಾಳು. ನನ್ನ ಕೇಳುಲೆ ಏನೇನು ಮಾಡೋದೇ ಇಲ್ಲ. ಈ ಮನ್ಯಾಗ ನಂದ ನಡಿಬೇಕಲ್ಲ, ಮತ್ತ ಅತ್ತೆ ಅಲ್ಲನ ನಾನು. ಹ್ಮ್ ಅಟ್ಟ ಮರ್ಯಾದೆ ಕೊಡ್ತಾಳ ನನಗ, ಹಂಗ ಇಟ್ಕೊಂಡನ್ಯ ಸೊಸಿನ. ಈ ಮನ್ಯಾಗ ಒಟ್ಟ ನಾ ಇರು ಮಟ ನಂದ ಹಿರಿತನ, ಯಾರ್ದು ಮಾಡಿ ಕೊಡುದಿಲ್ಲ ನಾನು, ಅವ್ರು ಮಾಡುದನು ಇಲ್ಲ. ನಾನ ಹಿರಿಯಾಳು, ನಂದ ಹಿರಿತನ. ಒಂದ್ ಏನ್ ಆಗ್ಬೇಕಂದ್ರು ನನ್ ಕೇಳೇ ಆಗ್ಬೇಕು, ಏನ್ ಹೋಗ್ಬೇಕಂದ್ರು ನನ್ ಕೇಳೇ ಹೋಗ್ಬೇಕು. ಈ ಮನ್ಯಾಗ ಏನ್ ಮಾಡೋದಿದ್ರು ನನ್ ಕೇಳೇ ಮಾಡ್ಬೇಕು. ಹ್ಮ್ ಹಿಂಗೈತಿ ನೋಡಿ ಇಲ್ಲಿ. ನನ್ನ ಸೊಸಿನಂತ್ರು ಕೈಯಾಗ ಕಿರಬಳ್ಳಾಗ ಇಟ್ಕೊಂಡ್ಬಿಟ್ಟನ್ ನಾನು. ನಾ ಕುಂದ್ರಂದ್ರ ಕುಂದಿರ್ಬೇಕು, ನಾ ಎದ್ ನಿಂದ್ರ ಎದ್ ನಿಂದಿರ್ಬೇಕು, ನನ್ನ ಕೇಳೇ ಮಾಡ್ಬೇಕು ಎಲ್ಲಾನು. ಹ್ಮ್ ಅತ್ತೆ ಎಲ್ಲನ ಮತ್ ನಾನು ಅಟ್ಟು ಗತ್ತಿರೋದು ಬ್ಯಾಡನ. ಆ ಹೌದಿಲ್ಲ ಮತ್ತ? ಹಿಂಗೈತ್ ನೋಡ್ ನಮ್ಮ ಮನ್ಯಾಗ.
ಹೌದಾ ಅಲ್ಲೇ ತಿಪ್ಪಿ, ನಾನು ಹಂಗಲಿ ನನ್ನ ಮನ್ಯಾಗ ನನ್ನ ಸಸ್ತ್ಯಾರ ನನ್ನ ಕೇಳೇ ಮಾಡ್ಬೇಕು. ಮೂರು ಮಂದಿ ಸಸ್ತ್ಯಾರದಲ್ಲ, ಮೂರು ಮಂದಿ ಹ್ಮ್ ನನ್ನ ಕೇಳೇ ಎಲ್ಲ ಮಾಡೋದು. ನಂದೇ ಹಿರಿತನ ಮನ್ಯಾಗ ನಾನು ಹಂಗ ಇಟ್ಟನಿ. ಒಂದು ಕೊಡೋದಿರ್ಲಿ, ಒಂದು ತಗೊಳ್ಳೋದಿರ್ಲಿ, ಬೇಕಾದಿರ್ಲಿ ಅದು. ಅತ್ತಿಯಾರ ಹಿಂಗ್ ಕೊಡಾಕತ್ತೀರಿ, ಅತ್ತಿಯಾರ ಹಿಂಗ್ ತಗೊಳಕತ್ತೀರಿ, ಅತ್ತಿಯಾರ ಇವ್ರು ಬಂದಾರ್ರಿ ಮನಿಗೆ, ಅತ್ತಿಯಾರ ಇವ್ರು ಹೊಂಟಾರ್ರಿ ಅಂತೇಳಿ ಎಲ್ಲ ನನ್ ಕೇಳೇ ಮಾಡ್ತಾರ.
ಸೇಮ್ ಡಿಟ್ಟು ಹಿಂಗ ನೋಡು, ಹಿಂಗ ನಮ್ಮ ಮನ್ಯಾಗೂ ಹಿಂಗ ನಂದ ಹಿರತನ. ಜಯ್ಯೆ ಹೋಗ ಚಾ ಮಾಡ್ಕೊಂಬರೋಗ ಎರಡ್ ಕಪ್ ಚಲೋತೆಗೆ ಮಾಡ್ಕೊಂಬಾ. ನನ್ ಗೆಳತಿ ಅಪರೂಪಕ್ಕೆ ಬಂದಾಳ ನಮ್ಮ ಮನಿಗೆ, ಏನು ಚಲೋತೆಗೆ ಆಗಿರ್ಬೇಕು ಚಾ. ಈಗ ಮೊದ್ಲ ಚಾ ಮಾಡು, ಆಮೇಲೆ ಒಂದಿಟ್ಟು ಕುತ್ಕೊಂಡು ಮಾತಾಡ್ತೇವೆ, ಮತ್ತೆ ಮಧ್ಯಾಹ್ನಕ್ಕೆ ಊಟಕ್ಕೆ ತಯಾರು ಮಾಡಂತೆ. ಏನು ಹೋಗಿ.
ಅತ್ತಿ ಸರಿಯಾಗಿ ಸಿಕ್ಕಾಕೊಂಡಿ ಬಾ ನನ್ನ ಕಡೆ. ಆ ನಿಂದ ನಡೀತೈತ ಈ ಮನ್ಯಾಗ? ಗೆಳತಿ ಮುಂದೆ ಬಿಲ್ಡಪ್ ತಗೊಳಕತ್ತೀಯ? ಮುಂಜಾನ್ಯಾಗ ನಾ ಒಂದಿಟ್ಟು ಸೀರೆ ಕೇಳಿರ ಕೈಯಾಗಿನ ಸೀರೆ ಬರ್ಕನ ಕಸ್ಕೊಂಡೋದೆಲ್ಲ ಮಾಡ್ತಾನ ನೋಡಿಗ. ನಿಮ್ಮ ಗೆಳತಿ ಮುಂದೆ ನಿನ್ನ ಮರ್ಯಾದೆ ತೆಗೆದು ನನ್ನ ಜವಾಬ್ದಾರಿ ತಗದ ಬಿಡ್ತಾನೀಗ ನೋಡ್ರಿ ಒಂದಿಟ. ಅತ್ತಿಯರ ಏನ್ ಹೇಳಿದ್ರಿ? ಚಾ ಮಾಡ್ಕೊಂಬರ್ಬೇಕಾರಿ? ಆತ್ರಿ ಅತ್ತಿಯರ, ನೀವು ಹೇಳೋದೆಚ್ಚ ನಾ ಮಾಡೋದೆಚ್ಚ, ಮಾಡ್ಕೊಂಡ್ ಬಂದ ಬಿಡ್ತಾನೀಗ. ಅಂದಂಗ್ರಿ ಅತ್ತಿಯರ, ಬೆಲ್ಲದ ಚಾ ಮಾಡ್ಲೆ ಇಲ್ಲ ಸಕ್ರೆ ಚಾ ಮಾಡ್ಲೆ?
ಬೆಲ್ಲದ ಚಾ ಮಾಡೋಗು.
ಬೆಲ್ಲದ್ರಿ ಅತ್ತಿಯರ, ಆತಡ್ರಿ ಬೆಲ್ಲದ ಮಾಡ್ಕೊಂಬರ್ತಾನೆ.
ನೋಡಿದೇನ ಸಿದ್ದವ ಹೆಂಗ ಮತ್ ನನ್ ಸೊಸಿ ಹೆಂಗ್ ಕೇಳ್ತಾಳ, ಬೆಲ್ಲದ್ ಮಾಡ್ಲಿ ಅಂತ ಸಕ್ರಿದ್ ಮಾಡ್ಲಿ ಅಂತೇಳಿ. ಹ್ಮ್ ಹಿಂಗ್ ಇಟ್ಕೊಂಡ ನೋಡ್ ನಾನು.
ಅತ್ತಿಯರ ಒಂದು ಪ್ರಾಬ್ಲಮ್ ರೀ.
ಯಾಕೆ ಏನಾತ?
ಅಯ್ಯೋ ಅತ್ತಿಯರ, ನೀವು ಬೆಲ್ಲದ ಚಾ ಮಾಡಂದ್ರಿ ರೀ, ಆದ್ರ ಬೆಲ್ಲ ಖಾಲಿ ಆಗ್ಬಿಟ್ಟತ್ರಿ ಮನ್ಯಾಗ. ನಾ ಮುಂಜಾನಾಗ ನೋಡಿದ್ನಿ ಬೆಲ್ಲ ಖಾಲಿ ಆಗೈತೆ ಅಂತೇಳಿ. ಮತ್ತೆ ನಿಮ್ಮನ್ನೊಂದು ಮಾತು ಕೇಳ್ಬೇಕಂತೇಳಿ ಕೇಳಿನಿ ರೀ, ಬೆಲ್ಲದ ಮಾಡ್ಲೆ ಸಕ್ರಿದ್ ಮಾಡ್ಲೆ ಅಂತೇಳಿ. ಈಗ ನೋಡಾಕ್ ಹೋದ್ರ ಬೆಲ್ಲ ಖಾಲಿ ಆಗ್ಬಿಟ್ಟತ್ರಿ. ಈಗ ಹೆಂಗ್ ಮಾಡುದ್ರಿ ಅತ್ತಿಯರ?
ಅಯ್ಯಯ್ಯ ನಿನ್ನ ನಿನಗೆ ಬರೇಸಿ ಅಲ್ಲ ಮುಂಜಾನಾಗ ನೋಡೇನಂತಿ ಬೆಲ್ಲ ಖಾಲಿ ಆಗಿದ್ದ, ಮತ್ತೆ ಯಾಕೆ ಕೇಳಿದಿ ನನ್ನ ಬೆಲ್ಲದ್ ಮಾಡ್ಲೆ ಸಕ್ರಿದ್ ಮಾಡ್ಲಿ ಅಂತೇಳಿ?
ಅಯ್ಯೋ ಅತ್ತಿಯರ, ಕೇಳಿಲ್ಲ ಅಂದ್ರ ಮತ್ತೆ ನಾನು ಕೇಳಿಲ್ಲ ಅಂತೀರಿ ನೀವು. ಮತ್ತೆ ಎಲ್ಲ ನಿಮ್ಮನ್ನ ಕೇಳೇ ಮಾಡ್ಬೇಕಲ್ರಿ ನಾನು. ಈ ಮನ್ಯಾಗ ನೋಡ್ರಿ ಎಲ್ಲ ನಿಮ್ದೇ ನಡಿತೈತಿ, ನಿಮ್ಮನ್ನ ಕೇಳುಲೆ ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗ ಇಡಬಾರ್ದಂತ ನೀವ ಹೇಳಿರಿ. ಮತ್ತೆ ಈಗ ಕೇಳಿಲ್ಲ ಅಂದ್ರ ಅಯ್ಯಯ್ಯೋ ನನ್ನ ಸೊಸಿ ಕೇಳೇ ಇಲ್ಲ ನೋಡು ಅಂತೇಳಿ ಮತ್ತೆ ನೀವು ಅನ್ಕೋದಿಲ್ಲನ್ರಿ? ಅದಕ್ಕೆ ಕೇಳಿನ್ರಿ ಅತ್ಯಾರ. ಆತ್ರಿ ಅತ್ಯಾರ, ನೀವು ಹೇಳ್ದಂಗ ಸಕ್ರಿ ಚಾ ಮಾಡ್ಕೊಂಡ್ ಬರ್ತಾನೆ. ಅಂದಂಗ ಸಕ್ರಿ ಚಾಕ ಮತ್ತೆ ಹಾಲು ಹಾಕ್ಲೆ ಏನ್ ಹಾಲು ಹಾಕ್ಬಾರ್ದಾರಿ ಅತ್ಯಾರ?
ಇದೆಂತಾದ್ಲೇ ನಿನ್ನ ಪ್ರಶ್ನೆ? ಆ ಮನಿಗ್ ಬಂದ್ ಮಂದಿಗೆ ಕರೆ ಚಾ ಕೊಡ್ತೀಯನ?
ಅಯ್ಯೋ ಅತ್ಯಾರ, ಒಬ್ಬೊಬ್ರು ಕುಡಿತಾರ ಈಗೆಲ್ಲ ಅವ ನಡ್ದಾವ ಈಗ. ಅವೇನ ಬ್ಲ್ಯಾಕ್ ಟೀ ಅಂತ, ಆಮೇಲೆ ಅವು ಹಸಿರು ಕಲರ್ದೊಂದು ಚಾ ಬರ್ತತ್ರಿ, ಅದನ್ನ ಅವು ಎಂತೆಂಥ ಕಲರ್ ಒಟ್ಟು ಬಿಳಿಯದು ಕರೆಯದು ಹಸಿರು ನೀಲಿ ಅನ್ಕೊಂತ ಅಂಥವೆಲ್ಲ ಕುಡಿತಾರ ಈಗ. ಮತ್ತೆ ನಿಮ್ಗೆ ಗೆಳತಿನೂ ಕರೆ ಚಾ ಕುಡಿತಿದ್ರ ಅದಕ್ಕೆ ಕೇಳಿನ್ರಿ. ಮತ್ತೆ ಐ ಹಿಂದಾಗಡೆ ನಾ ಹಾಲು ಹಾಕಿ ಕೊಡ್ಬೇಕಾ, ಮತ್ತೆ ಅವರು ಐ ನಾ ಕರೆ ಚಾ ಕುಡಿತಿದ್ನ ಅನ್ಬೇಕಾ, ಮತ್ತೆ ನೀವು ನನ್ನ ಕೇಳುಲೆ ಹೆಂಗೆ ಹಾಲು ಹಾಕಿದ್ನಿ ಅಂತ ಅನ್ಬೇಕಾ? ಎದಕ್ ಬೇಕ್ರಿ ಅತ್ಯಾರ? ಅದ್ರ ಬೇರೆ ಈ ಮನ್ಯಾಗ ಎಲ್ಲ ನಿಮ್ಮನ್ನ ಕೇಳೇ ಮಾಡ್ತೈತೆ, ಮತ್ತೆ ಇದನ್ನ ಕೇಳುಲೆ ಮಾಡ್ರಿ ಹೆಂಗ್ರಿ ಅತ್ಯಾರ? ಮತ್ತೆ ಅದಕ್ಕೆ ಕೇಳಿನ್ರಿ ನಾನು.
ಹಾಲ್ ಹಾಕೋಗ್ಲಿ, ಹಾಲ್ ಹಾಕೇ ಮಾಡಿ ಚಾ, ನಾವೇನ್ ಕರೀದ್ ಕುಡಿದಿಲ್ಲ.
ಹಾ, ಹಂಗಂದ್ರ ಸರಿ ರೀ ಅತ್ಯಾರ, ಹಾಲು ಹಾಕಿ ಮಾಡ್ತಾನೆ. ಅಂದಂಗ ಇನ್ನೊಂದು ರೀ ಅತ್ಯಾರ, ಮತ್ತೆ ಚಾ ಪುಡಿ ಕಡಿಮೆ ಹಾಕ್ಲು ಏನ ಹೆಚ್ಚಿಗೆ ಹಾಕಿ ಮಾಡ್ಲಿ ಅತ್ಯಾರ?
ನೀ ದಿನ ಎಟ್ಟ ಹಾಕ್ತಿ ಅಟ್ಟ ಹಾಕ್ಲಿ, ಹೆಚ್ಚಿಗೆ ಹಾಕ್ಲಿ ಕಡಿಮೆ ಹಾಕ್ಲಿ ಅಂತ ಅದನ್ನು ಕೇಳ್ತಿಯಲ್ಲ.
ಅಯ್ಯೋ ಅತ್ಯಾರ, ಅದು ಮನ್ಯಾಗ ಕುಡಿಯಾಕ್ರಿ, ನಮಗೆ ಹೆಂಗ್ ಮಾಡ್ಕೊಂಡ್ರು ನಡಿತೈತಿ. ಇವತ್ತ ಸ್ಪೆಷಲ್ ರೀ, ನಿಮ್ಮ ಗೆಳತಿ ಬಂದಾಳು. ಮತ್ತ ನಾ ಹೆಚ್ಚಿಗೆ ಹಾಕಿ ಮಾಡಿದ್ನಿ ಅಂದ್ರ ಮತ್ತ ಅವ್ರು ಕಡಿಮೆ ಹಾಕಿದ್ದು ಕುಡಿತಿದ್ರಂದ್ರ ಮತ್ತ ಅದಕ್ಕೇನನ್ರಿ, ಅಯ್ಯೋ ತಿಪ್ಪವನ್ ಸುಸಿ ನೋಡ್ದ ಹಿಂಗ್ ಚಾ ಮಾಡಿಳು, ಅದೇ ಹಂಗೆ ಇಟ್ಕೊಂಡಾಳ ಏನ ಸೊಸಿನ ಅಂತೇಳಿ ಅನ್ಕೋದಿಲ್ಲನ್ರಿ ಅವ್ರು. ಮತ್ತ ನಾ ಕಡಿಮೆ ಹಾಕಿ ಮಾಡಿನಂದ್ರ ಅವ್ರು ಹೆಚ್ಚಿಗೆ ಹಾಕಿದ್ದು ಕುಡಿತಿದ್ರಂದ್ರ ಮತ್ತ ಅಯ್ಯೋ ತಿಪ್ಪವನ್ ಸೊಸಿ ನೋಡ್ದ ಹೆಂಗ್ ಮಾಡ್ಯಾಳ ಚಾ, ತಿಪ್ಪವ್ ಹೆಂಗ್ ಇಟ್ಕೊಂಡಾಳ ಇವ ಸೊಸಿನ ಅಂತೇಳಿ ನಿಮ್ ಬಗ್ಗೆ ಅನ್ಕೋದಿಲ್ಲನ್ರಿ ಅತ್ಯಾರ. ಅದಕ್ಕೆ ಕೇಳಾಕತ್ತೇನ್ರಿ. ಅದ್ರಾಗ ಬೇರೆ ಈ ಮನ್ಯಾಗ ಎಲ್ಲ ನಿಮ್ಮನ್ ಕೇಳೇ ಮಾಡ್ತೈತೆ, ಮತ್ತ ಮತ್ತ ಇದನ್ನ ಕೇಳಿಲ್ಲ ಅಂದ್ರೆ ಹೆಂಗ್ರಿ ಅತ್ಯಾರ? ಅದಕ್ಕೆ ಕೇಳಾಕತ್ತೇನ್ರಿ ನಾನು.
ನನ್ ಗೆಳತಿ ಹಂಗೇನ್ ಅನ್ಕೋದಿಲ್ಲ, ನೀನು ನಾವು ಮನ್ಯಾಗ ದಿನ ಕುಡಿಯಾಕ ಹೆಂಗ್ ಮಾಡ್ತೀಯಲ್ಲ ಅಟ್ಟ ಚಾಪುಡಿ ಹಾಕಿ ಮಾಡ್ಕೊಂಡ್ ಬರೋ ಹೋಗಿ.
ಹಾ, ಹಂಗಂದ್ರೆ ಸರಿ ರೀ ಅತ್ಯಾರ. ಹ್ಞೂ, ಚಾ ಪುಡಿದು ಕ್ಲಿಯರ್ ಆತು, ಹಾಲಿಂದು ಕ್ಲಿಯರ್ ಆತು. ಹಾಂ ಅತ್ಯಾರ, ಇನ್ನೊಂದು ಐತೆ ನೋಡ್ರಿ ಸಕ್ರಿದು. ಮತ್ತು ಸಕ್ರಿ ಹೆಚ್ಚಿಗೆ ಹಾಕ್ಬೇಕು ಏನು ಕಡಿಮೆ ಹಾಕ್ಬೇಕ್ರಿ ಅತ್ಯಾರ?
ಜಯಿ, ದಿನ ಎಟ್ಟ ಹಾಕ್ತಿಯಲ್ಲ ಅಟ್ಟ ಹಾಕಿ ಮಾಡ್ಕೊಂಡ್ ಬರೋಗು.
ಅಯ್ಯೋ ಅತ್ಯಾರ, ನಿಮ್ಗೆ ಆಗಲೇನ ಹೇಳಿಲ್ಲ, ದಿನಾ ಕುಡಿದು ನಾವು ಕುಡಿದದು ನಮಗೆ ಹೆಂಗಾದ್ರೂ ನಡಿತೈತಿ. ಇವತ್ತ ಸ್ಪೆಷಲ್ ರೀ, ನಿಮ್ಮ ಗೆಳತಿ ಬಂದಾರು, ಮತ್ತು ಅವ್ರಿಗೆ ಹೆಂಗ್ ಬೇಕು ಹಂಗೆ ಮಾಡ್ಬೇಕು. ಈಗ ನೋಡ್ರಿ ಅತ್ಯಾರ, ನಾ ಕಡಿಮೆ ಸಕ್ರಿ ಹಾಕಿ ಚಾ ಮಾಡ್ಕೊಂಡ್ ಬನ್ನಿ ಅಂದ್ರೆ ನಿಮ್ಮ ಗೆಳತಿ ಏನ್ ಅನ್ಕುದಿಲ್ಲ, ಇವ ತಿಪ್ಪೋನ್ ಮನ್ಯಾಗ ಎಂತ ಚಾ ಕುಡಿತೇವೆ ಇವ, ಸಪ್ಪು ಸಾರಾಗೈತಿ, ಇಂಥ ಚಾ ಎದಕ್ ಕುಡಿಬೇಕು, ಕುಡಿಲಿಕ್ಕೂ ಒಂದ ಹೆಂಗ್ ಇಟ್ಕೊಂಡಾಳ ಇವ ತಿಪ್ಪೋ ಸೊಸಿನ ಅಂತೇಳಿ ನಿಮ್ ಬಗ್ಗೆ ಅನ್ಕೋತಾರ್ರಿ. ಆ ನಿಮ್ ಗೆಳತಿ. ಒಂದ್ ವೇಳೆ ನಾ ಹೆಚ್ಚಿಗೆ ಸಕ್ರಿ ಹಾಕೊಂಡು ಬನ್ನಿಪ್ಪ ಅಂತ ಇಟ್ಕೋರಿ, ಆ ಚಾ ನೀವು ಕುಡುದು ಆ ನಿಮಗ ಶುಗರ್ ಲೆವೆಲ್ ಸಕ್ರಿ ಲೆವೆಲ್ ಹೆಚ್ಚಿಗೆ ಆಗಿ ಹ್ಮ್ ಎಲ್ಲಾರ ಒಂದ್ ಈಟ್ ಮೈಯಾಗ ನೋವು ಆಗಿತ್ತಂದ್ರ ಆ ನೋವು ಉಬ್ಬಿ ನೀವು ದವಾಖಾನಿಗೆ ಹೋಗಿ ಡಾಕ್ಟರ್ ತೋರಿಸಿ, ಡಾಕ್ಟರ್ ಈ ನೋವು ಹಂಗ ಹೋಗುದಿಲ್ಲ ಆಪ್ರೇಷನ್ ಮಾಡ್ಬೇಕಂದು ನಿಮಗೆ ಆಪ್ರೇಷನ್ ಮಾಡಿ ಮತ್ತೊಂದು ನೋವು ಆಗಿ ಆದ್ ಹೆಚ್ಚಿಗೆ ಆಗಿ ಏನೇನೋ ಆಗಿ ನೀವಿಬ್ರು ಗೊಟಕ್ಕಂದ್ರ ಏನ್ ಮಾಡುದ್ರಿ ಅತ್ಯಾರ? ಬೇಕಾ ಅತ್ಯಾರ ಅದೆಲ್ಲ ಬೇಕಾ? ಒಂದು ಚೂರು ಸಕ್ರಿ ಹೆಚ್ಚು ಕಡಿಮೆ ಆಗಿದ್ದಕ್ಕೆ ಇಟ್ಟೆಲ್ಲ ಪ್ರಾಬ್ಲಮ್ ಅಕ್ಕವ್ರಿ ಅತ್ಯಾರ. ಅದಕ್ಕೆ ಈಗ ನನಗೆ ಹೇಳ್ಬಿಡ್ರಿ, ಕ್ಲಿಯರ್ ಆಗಿ ಹೇಳ್ಬಿಡ್ರಿ, ಹೆಚ್ಚಿಗೆ ಹಾಕ್ಬೇಕ ಏನು ಕಡಿಮೆ ಹಾಕ್ಬೇಕ ಅನ್ನೋದು. ಒಂದು ಮಾತ್ನಾಗ ಐತಪ್ಪ, ಹೆಚ್ಚಿಗೆ ಹಾಕಂದ್ರೆ ಹೆಚ್ಚಿಗೆ ಹಾಕ್ತಾನಿ, ಕಡಿಮೆ ಹಾಕಂದ್ರೆ ಕಡಿಮೆ ಹಾಕ್ತಾನಿ. ಮತ್ತೆ ಈಗ ಹೇಳಲಿಲ್ಲ ಅಂದ್ರೆ ಮತ್ತೆ ಇನ್ನೊಮ್ಮೆ ಚಾ ಕುಡಿಯಾಕ ನೀವೇ ಇರುದಿಲ್ಲ ನೋಡ್ರಿ ಅತ್ಯಾರ, ಹೆಂಗ್ ಮಾಡ್ತೀರಿ? ಏವ ನನಗೆ ಚಾನ ಬ್ಯಾಡ್ ಬಿಡು, ನಾ ಚಾ ವಲ್ಯ, ಸಕ್ರಿದು ವಲ್ಯ, ಬೆಲ್ಲದ್ದು ವಲ್ಯ, ಯಾವ್ದು ವಲ್ಯ ವಲ್ ಬಿಡು, ನಡಿತೈತೆ ನನಗೆ, ಹಂಗ ಕುಂತ ಮಾತು ಹೇಳ್ತಾನಂತ ನಾನು. ಅಯ್ಯೋಯ್ಯೋ, ನೀವು ಹಿಂಗಂದ್ರೆ ಹೆಂಗ್ರಿಪ್ಪ ಮರ? ಅಲ್ರಿ, ನಮ್ಮ ಅತ್ಯಾರ ಹೇಳ್ಯಾರ ಈಗ, ನಮ್ಮ ಅತ್ಯಾರ ಹೇಳಿದ ಮೇಲೆ ಮುಗೀತು, ಅವ್ರ ಮಾತು ನಾ ಮೀರಂಗಿಲ್ರಿ, ಅವ್ರು ಹೇಳ್ದಂಗ ನಡಿಬೇಕು, ನಡ್ದಂಗ ಅವ್ರು ಹೇಳ್ತಾರು. ಅಯ್ಯೋ ಇಲ್ರಿಪ್ಪ, ನಾ ಕಾಸ್ಕೊಂಡ್ ಬಂದ ಬಿಡ್ತೇನೆ ಈಗ. ಸಕ್ರಿದೊಂದು ಹೇಳ್ಬಿಡ್ರಿ ಅತ್ಯಾರ, ಹೇಳ್ರಿ ಹೆಂಗ್ ಕಾಸ್ಕೊಂಡ್ ಬರ್ಲಿ? ಏತಿಪ್ಪವ, ನಾ ಚಾ ಒಲ್ಲೇವ, ಕುಂದುರಂದ್ರ ಕುಂತು ನಿಟ್ಟು ಮಾತು ಹೇಳ್ತೇನೆ, ಇಲ್ಲಾಂದ್ರ ನಾ ಹೋಗ್ಬಿಡ್ತೇನೆ ತಗೋ, ನನಗೆ ಚಾ ಬೇಡ ಬೇಡ.
ಜಯಿ, ಚಾನು ಬೇಡ ಏನು ಬೇಡ, ಒಳಗೋಗಿ ಕೆಲಸ ನೋಡೋಗ್.
ಹಂಗಂತೀರಿ ಅತ್ಯಾರ? ಚಾ ಬ್ಯಾಡ್ರಿ. ಹ್ಮ್ ಆತ್ ತಗೋರಿ, ನೀವ್ ಹೇಳಿದ ಮ್ಯಾಲ ಮುಗೀತ್ರಿ ಮತ್ತೆ. ಹ್ಮ್ ಚಾ ಕಾಸುದಿಲ್ಲ ತಗೋರಿ. ಆತ್ರಿ, ನಾ ಒಳಗೆ ಹೋಕ್ಕೇನ್ರಿ. ಹೆಂಗೆ ನಾವು ಹೆಂಗೆ ತಿಳಿತೀನಿ? ಆ ನಾ ಕೇಳು ಪ್ರಶ್ನೆಗೆ ನಮ್ಮ ಅತ್ತಿ ಸುಸ್ತು ಸುಸ್ತು. ಇನ್ನ ಮುಗುದಿಲ್ಲ ಐತಿ, ಹಿಂಗೋಗಿ ಹಿಂಗ್ ಬರ್ತಾನೀಗ.
ಹ್ಮ್ ಅದು ಸಿದ್ದ ಹಂಗಾಕ್ ನನ್ ಸೊಸಿ ಎಲ್ಲ ನನ್ ಕೇಳೇ ಮಾಡ್ತಾಳೆ. ಈ ಮನ್ಯಾಗ ಹಿಂಗ ಒಟ್ಟ ನನ್ ಕೇಳಲು ಏನೇನು ನಡಿದೇ ಇಲ್ಲ, ಎಲ್ಲಾ ಕೇಳಿ ಕೇಳೇ ರೂಢಿಯಕಿಗೆ, ಅದಕ್ಕೆ ಹಂಗ ಕೇಳಕ್ಕೆ. ಹ್ಮ್ ಹಿಂಗ ಇಟ್ಕೊಂಡ ನೋಡ್ ನಾ ಸೊಸಿನ.
ಯವ್ವ, ಏನ್ ತಲಿ ತಿಂತಾಳ ತಿಪ್ಪಿ ಸೊಸಿ. ನನ್ನ ಸುಸ್ತ್ಯಾರಂದ್ರ ನನ್ನ ಸುಸ್ತ್ಯಾರಕ್ಕಿಂತ ಬಲ ಅದಾಳ್ ಬಿಡಿ ಈಕಿ.
ಹ್ಮ್ ಮತ್ತ ಮನ್ಯಾಗ ಎಲ್ಲಾರು ಹೆಂಗದಾರು? ಗಂಡ್ ಮಕ್ಳು ಸುಸ್ತ್ಯಾರು ಎಲ್ಲಾರು ಆರಾಮದಾರಲ್ಲ?
ಅತ್ತಿಯಾರ.
ಯಾಕ ಏನಾತ?
ಅಯ್ಯೋ ಅತ್ತಿಯಾರ, ಮರ್ತ ಹೋದ್ ನೋಡ್ರಿ ನಾನು. ಅದು ನೀವು ಆಗಲೇ ಅಂದ್ರಲ್ರಿ ಊಟಕ್ಕೆ ತಯಾರು ಮಾಡಂತೇಳಿ, ಅದಕ್ಕೆ ಊಟಕ್ಕೆ ಏನ್ ಮಾಡ್ರಿ ಅತ್ತಿಯಾರ ಅಂತ ಕೇಳಾಕ್ ಬಂದಿದ್ನಿ ರೀ. ಅತ್ತಿಯಾರ, ರೊಟ್ಟಿ ಮಾಡ್ಲೆ ಏನ್ ಚಪಾತಿ ಮಾಡ್ಲೇ ರೀ?
ಹ್ಮ್ ರೊಟ್ಟಿ ಮುಂಜಾನೆ ತಿಂದತಿ, ಚಪಾತಿ ಮಾಡ್ಬಿಡು, ಬಿಸಿ ಬಿಸಿ ಒಂದೆರಡು ಚಪಾತಿ ತಿಂತೇವಂತ.
ಹ್ಮ್ ಚಪಾತಿ ರೀ ಅತ್ತಿಯಾರ. ಅಯ್ಯೋ, ಚಪಾತಿ ಹಿಟ್ಟು ಖಾಲಿ ಆಗೈತ್ರಿ ಅತ್ತಿಯಾರ. ಗೋಧಿ ಹಸ್ ಮಾಡಿ ಗಿರ್ನ್ಯಾಗ ಇಟ್ಟು ಬಂದೇನ್ರಿ, ಅವ ಇನ್ನ ಬಿಸಿಲಂತ್ರಿ. ಮತ್ತೆ ಈಗ ಚಪಾತಿ ಅಂದ್ರೆ ಎಲ್ಲಿಂದ ಮಾಡುದ್ರಿ ಅತ್ತಿಯಾರ? ಚಪಾತಿ ಹಿಟ್ಟಿಲ್ರಿ. ರೊಟ್ಟಿ ರೀ, ರೊಟ್ಟಿ ತಿಂತೀರಿ ಅತ್ತಿಯಾರ?
ಹ್ಞೂ ಆತ್ ಹೋಗು, ರೊಟ್ಟಿಯ ಮಾಡೋಗ್, ಬಿಸಿ ಬಿಸಿ ಅವನ್ನ ತಿಂತೇವಿ.
ಅಯ್ಯೋ ಅತ್ತಿಯಾರ, ಈಗೆಲ್ ಮಾಡ್ಲಿ ರೊಟ್ಟಿ? ಮುಂಜಾನೆ ಮಾಡಿದ್ದು ಅದಾವು ಎರಡೆರಡು, ಅವನ್ನ ತಿನ್ನಂತ್ರೆ.
ಮತ್ ನನ್ ಯಾಕೆ ಕೇಳಿದ್ಲೆ ರೊಟ್ಟಿ ಮಾಡ್ಲೆ ಚಪಾತಿ ಮಾಡ್ಲೆ ಅಂತೇಳಿ? ಮತ್ ಮುಂಜಾನೆ ಇದ್ರ ಅವನ್ನ ಇಡ್ಬೇಕಿಲ್ಲ, ಮತ್ ಯಾಕೆ ಕೇಳಿದಿ ನನ್ನ?
ಅಯ್ಯೋ ಅತ್ತಿಯಾರ, ಮತ್ತೆ ಹಿಂದಾಗಡೆ ನೀವು ನಾನು ಏನು ಕೇಳೇಲ್ಲ ಅಂತ ಅನ್ಕೊಂಡ್ರೆ ಅಂದ್ರ ಈ ಮನ್ಯಾಗ ಬೇರೆ ಎಲ್ಲ ನಿಮ್ಮನ್ನ ಕೇಳೇ ಮಾಡ್ತತೆ, ಮತ್ತ ಇದನ್ನ ಕೇಳಿಲ್ಲ ಅಂದ್ರೆ ಹೆಂಗ? ಅದಕ್ಕೆ ಕೇಳಿನ್ರಿ ಅತ್ತಿಯಾರ.
ಆತ್ ಹೋಗ್ಲಿ, ರೊಟ್ಟಿನ ತಿಂತೇವಂತ ಹೋಗಿನ್ ಒಳಗ.
ಹ್ಞೂ ರೀ ಅತ್ತಿಯಾರ. ಅಯ್ಯೋ ಅತ್ತಿಯಾರ, ಇನ್ನೊಂದ್ರಿ, ಪಲ್ಯಕ ಆಲೂಗಡ್ಡಿನ ಹೆಚ್ಚು ಮಾಡ್ಲೆ ಏನು ಕುದೀಸ್ ಪಲ್ಯ ಮಾಡ್ಲೆ?
ನಿನಗ್ ಹೆಂಗ ಆಕತ್ತಂಗ ಮಾಡೋಗ್ಲೆ.
ಅಯ್ಯೋ ಅತ್ತಿಯಾರ, ನೀವೇನ ಅಂತೀರಿ, ಮತ್ತೆ ಆಮೇಲೆ ನಿಮಗೆ ಐ ನಾನು ಕೇಳೇ ಇಲ್ಲ, ಹೆಚ್ಚು ಮಾಡಿದ್ರ ಐ ಹೆಚ್ಚು ಮಾಡ್ಯಾಳ ನೋಡಿ, ನಾನು ಕೇಳ್ಬೇಕಿಲ್ಲ ಒಂದು ಮಾತು, ಕುದೀಸ್ ಮಾಡ್ಬೇಕಿತ್ತಂತ ಅನ್ಕೊಂಡ್ರಂದ್ರ ಮತ್ತೆ ಕುದೀಸ್ ಮಾಡಿಂದ ಐ ನಾನು ಕೇಳೇ ಇಲ್ಲ, ನನ್ನೊಂದು ಮಾತು ಕೇಳ್ಬೇಕಿಲ್ಲ, ನಾ ಹೆಚ್ಚು ಮಾಡಂತಿದ್ನಿ, ಹೆಚ್ಚು ಮಾಡ್ಬೇಕಿಲ್ಲ, ಈ ಚಲೋನ ಆಗಿಲ್ಲ ಅಂತ ಅಂದ್ರೆ ಅಂದ್ರೆ ಅತ್ತಿಯಾರ, ಈ ಮನ್ಯಾಗ ಬೇರೆ ನಿಮ್ಮನ್ನ ಕೇಳಲಿ ಏನು ಮಾಡುದೇ ಇಲ್ಲ ಅಂತದ್ರಾಗ ಪಲ್ಯ ಆಲೂಗಡ್ಡಿ ಪಲ್ಯ ಹೆಚ್ಚು ಮಾಡ್ಲೆ ಏನು ಕುದೀಸ್ ಮಾಡ್ಲೆ ಅಂತೇಳಿ ನಾ ಹೆಂಗೆ ನಿರ್ಧಾರ ಮಾಡ್ರಿ ಅತ್ತಿಯಾರ? ನೀವು ಹೇಳ್ದಂಗೆ ಮಾಡ್ತೇನೆ.
ಕುದಿಸಿ ಮಾಡೋಗ.
ಹ್ಮ್ ನೋಡ್ರಿ, ಹಿಂಗೆ ಹೇಳ್ಬಿಟ್ರೆ ಮುಗಿದು ಹೋಗ್ಬಿಡ್ತೈತ್ರಿ. ಈಗ ನೀವು ಕುದೀಸ್ ಮಾಡಂದಿರ ಆತ್ ತಗೋರಿ, ಆಲೂಗಡ್ಡಿ ಕುದಿಸಿ ಪಲ್ಯ ಮಾಡ್ತಾನಂತ. ಅಯ್ಯೋ ಅತ್ತಿಯಾರ, ಮರ್ತ ಬಿಟ್ಟಿದ್ನಿರಿ ನಾನು.
ಮತ್ತೇನಾತ್ಲೆ?
ಅದು ಆಲೂಗಡ್ಡಿ ಇಲ್ರಿ ಅತ್ತಿಯಾರ ಕುದೀಸ್ ಮಾಡಾಕ ಮುಂಜಾನೆ ಮಾಡಿದ್ನಲ್ರಿ. ಮುಂಜಾನೆ ರೊಟ್ಟಿ ತಿಂದ್ರಲ್ರಿ, ಒಂದ್ ಮೂರ್ ರೊಟ್ಟಿ ಹಚ್ಕೊಂಡು ಪಲ್ಯ ಚಲೋ ಆಗೈತೆ ಪಲ್ಯ ಚಲೋ ಆಗೈತೆ ಅಂತೇಳಿ ಅವಾಗ ಖಾಲಿಯಾಗಿ ಹೋತ್ರಿ ಅದು. ಈಗ ಎಲ್ಲಿಂದ ಆಲೂಗಡ್ಡಿ ಮಾಡೋದು? ಹ್ಮ್ ಅವ್ರಿಕಾಯಿ ಅದಾವ್ರಿ, ಅವ್ರಿಕಾಯಿ ಮಾಡ್ಲ್ಯಾರಿ ಅತ್ತಿಯಾರ?
ಮತ್ತ ಆಲೂಗಡ್ಡಿಲಿ ಕಿಟ್ಟೋತನ ಎದಕ್ ಕೇಳಿದ್ಲೆ? ಆತೋಗ, ಅವ್ರಿಕಾಯ್ನ ಮಾಡೋಗ.
ಹ್ಞೂ ರೀ ಅತ್ತಿಯಾರ, ಅವ್ರಿಕಾಯಿನ ಮಾಡ್ತೇನ್ರಿ. ಅಯ್ಯೋ ಅತ್ತಿಯಾರ, ಇನ್ನೊಂದ್ರಿ.
ಮತ್ತೇನ್ಲೇ?
ಅತ್ಯಾರ, ಅವ್ರಿಕಾಯ್ದಾಗ ಒಂದೊಂದು ಹುಳ ಆಗ್ಯಾವ್ರಿ. ಅಲ್ಲ ಸೋಸ್ತನ್ ಬಿಡ್ರಿ, ನಾನು ಸ್ವಚ್ಛಗೆ ಸೋಸೆ ಮಾಡ್ತೇನೆ. ಆದ್ರೂ ಒಂದೊಂದು ಕಣ್ಣು ತಪ್ಪಿ ಎಲ್ಲಾರ ಉಳ್ಕೊಂಡು ಅಂದ್ರ ಅದನ್ನ ಪಲ್ಯ ಮಾಡಿ ಆ ಪಲ್ಯ ನೀವು ತಿಂದು ಆವು ಹುಳ ಕೀಡಿ ಎಲ್ಲ ಹೊಟ್ಯಾಗ ಹೋಗಿ ಹೊಟ್ಯಾಗ ಹೋಗಿ ಮರಿ ಹಾಕಿ ಆ ಮರಿ ಎಲ್ಲ ಮತ್ತೆ ಮರಿ ಹಾಕಿ ಹೆಚ್ಚಿಗೆಯಾಗಿ ಹೊಟ್ಯಾಗ ಹುಳ ಆಗಿ ಗುಳು ಗುಳು ಓಡಾಡ್ಕೊಂತ ಮತ್ತೆ ನಿಮಗೆ ಹೊಟ್ಟೆ ಕೆಟ್ಟು ನೀವು ಪೈಖಾನಿಗೆ ಅಡ್ಡಾಡಿ ನಿಮಗೆ ತ್ರಾಸಾಗಿ ದವಾಖಾನಿಗೆ ಅಡ್ಮಿಟ್ ಆಗಿ ಡಾಕ್ಟರ್ ಮತ್ತೆ ಹೊಟ್ಟೆ ಆಪ್ರೇಷನ್ ಮಾಡ್ಬೇಕಂದ್ರಂದ್ರಿ ಅತ್ಯಾರ. ಅದಕ್ಕೆ ರೀ ಈಗ ಹೇಳಾಕತ್ತೇನ್ರಿ ನಾನು.
ಮತ್ತ್ ಹಿಂದಾಗಡೆ ಡಾಕ್ಟ್ರು ಅವ್ರಿಕಾಯಿ ಪಲ್ಯ ತಿಂದಿದ್ದಕ್ಕೆ ನಿಮ್ಗೆ ಹಿಂಗಾಗೆ ತಂದಿಂದ ಮತ್ತೆ ನಿಮ್ ಗೆಳತಿ ಏನು ಅನ್ಕುದಿಲ್ರಿ, ಅಯ್ಯಯ್ಯೋ ತಿಪ್ಪವನ್ ಮನಿಗೆ ಹೋಗಿ ಹಿಂಗಾತ್ ನನಗೆ, ಅದು ಹೆಂಗೆ ಸೊಸಿ ಇಟ್ಕೊಂಡಾಳ ಏನು ಸೊಸಿಗೇನು ಮಾಡಾಕ ಬರುದಿಲ್ಲ, ತಿಪ್ಪವ್ ನೆಟ್ಟಗ ಇಟ್ಕೊಂಡಿಲ್ಲಕಿನ ಏನು ಹೇಳೋದೇ ಇಲ್ಲಕಿಗೆ ಅಂತೇಳಿ ನಿಮ್ಗೆ ಗೆಳತಿ ಅನ್ಕೋಬಾರ್ದಲ್ರಿ ಅತ್ಯಾರ. ಅದಕ್ಕೆ ರೀ ಮೊದ್ಲೇ ಹೇಳಾಕತ್ತೇನ್ರಿ ಮತ್ತೆ ನಾನು ಹಿಂದಾಗಡೆ ನನ್ನ ಮೇಲೆ ಬರಬೇಡ್ರಿ ಹೇಳಿಲ್ಲ ಕೇಳಿಲ್ಲ ಅಂತೇಳಿ. ಅದ್ರಾಗ ಬೇರೆ ಈ ಮನ್ಯಾಗ ನಿಮಗೆ ಹೇಳುಲಿ ಏನು ಮಾಡೋಂಗೇ ಇಲ್ಲ, ಎಲ್ಲ ಹೇಳೇ ಮಾಡ್ಬೇಕಲ್ರಿ ಅತ್ಯಾರ, ಅದಕ್ಕೆ ಹೇಳಾಕತ್ತೇನ್ರಿ. ಮಾಡ್ಲೇರಿ ಅತ್ಯಾರ ಅವ್ರಿಕಾಯಿ ಪಲ್ಯ? ಯವ್ವ ನಾವಲ್ಲೇವ ಪಲ್ಯನೂ ಒಲ್ಲೆ, ಚಾನು ಒಲ್ಲೆ, ರೊಟ್ಟಿನೂ ಒಲ್ಲೆ, ಚಪಾತಿನೂ ಒಲ್ಲೆ, ಏನು ಒಲ್ಲೆವ ನಾನು ಒಲ್ಲೆವ. ನಾ ಹೊಕ್ಕನ್ ಮನಿಗೆ ಹೋಕ್ಕನಿ, ತಿಪ್ಪವನ ಹೊಕ್ಕನ್ ತಗೋಯವ್ವ, ನನಗಿನ್ನ ಬದುಕಬೇಕನ್ನೋ ಆಸೆ ಐತೆ, ನೀ ಏನು ದವಾಖಾನಿಗೆ ಹೋಗಿ ನನ್ನ ಅಡ್ಮಿಟ್ ಮಾಡುವಂಗ ಕಾಣ್ತಿರುವ, ನಾ ಮನೆಗೆ ಹೋಕ್ಕನವ. ಅಯ್ಯೋ ರೀ ಅಮಾರ ಬರ್ರಿ ಇಲ್ಲಿ ಊಟ ಮಾಡಿ ಹೋಗಂತ್ರೆ. ಒಲೆಯವ ನಾ ಊಟನೂ ಒಲ್ಲೆ ಚಾನು ಒಲ್ಲೆ, ಅಲ್ಲಿ ನಿಮ್ಮ ಮತ್ತೆ ಕೊಡು. ಏ ಅತ್ಯಾರ ಹೋಗೇ ಬಿಟ್ರಲ್ರಿ ಅವ್ರು, ನೀವೊಂದ್ ಮಾತು ಹೇಳ್ಬಾರ್ದನ್ರಿ ಬಾ ಕುಂದ್ರ ಅಂತೇಳಿ, ಅವ್ರು ಹೋದ್ರ ಹಂಗ ಸುಮ್ಮನೆ ಇದ್ರಲ್ರಿ ನೀವು.
ಜೈ ಗುಯಿ ಬೆಂಡ್ಲಿ ಬೇಕಂತ ಮಾಡಾಕತ್ತಿ ಇದನ್ನ, ಬೇಕಂತ ನನ್ನ ಗೆಳತಿ ಮುಂದೆ ನನಗೆ ಅವಮಾನ ಆಗ್ಲಿ ಅಂತ ಮಾಡಿದಿ ನೀನು. ನನ್ನ ಮಾನ ಮರ್ಯಾದೆ ತೆಗ್ಯಾಕ ನೀ ನೀನ ಮಾಡ್ಲಿ, ನೀ ಎಟ್ಟ ಮಾಡ್ತೀಯ ಮಾಡಿ ಹಡ್ಬಿಟ್ಟಿ ನೀನು ಮಾಡಿಸ್ತಾ ನೀನು. ನನ್ನ ಮಗ ಬರ್ಲಿ, ಇದನ್ನೆಲ್ಲ ಮಾಡಿದ್ ಗೊತ್ತೈತೆ ನನಗೆ, ಬೇಕಂತ ಮಾಡಿದಿ ನೀನು. ನಿನ್ನಿವತ್ತು ಮನಿ ಬಿಟ್ಟು ಹೊರಗೆ ಹಾಕ್ಲಿಲ್ಲ ಅಂದ್ರೆ ಮತ್ತೆ ನನ್ನ ಹೆಸರು ತಿಪ್ಪೋನಲ್ಲ. ಬರ್ಲಿ ಆ ಹಲಕಟ್ಟ ಬೇಡ ನನ್ನ ಮಗ ಬರ್ಲಿ, ನಿನಗೈತಿ ಇವತ್ತು ನಿನ್ನ ನಿನ್ನ ಮದುವೆನ ಮಾಡ್ತೇನೆ ನಿಂದ.
ಅತ್ಯಾರ ನನ್ನ ಮಾತು ಕೇಳ್ರಿ ಇಲ್ಲಿ. ಬೇಕಂತ ಮಾಡೀನಿ ಮತ್ತೆ ನನಗ ನನಗ ಸೀರೆ ಕಸ್ಕೋತೀರಿ ಕೈಯಾಗಿಂದ. ಹೆಂಗೆ ನಾವು ಚಾ ಮಾಡ್ಕೊಡ್ಬೇಕಂತ ಊಟಕ್ಕೆ ತಯಾರು ಮಾಡ್ಬೇಕಂತ ಹ್ಞೂ ಗೆಳತಿ ಮುಂದೆ ಬಿಲ್ಡಪ್ ತಗೊಳಕತ್ತಾರ, ನನಗೆ ಅವಮಾನ ಮಾಡಿದ್ದು ಹೆಂಗೆ ನಾವು ಇನ್ನ ಇನ್ನ ತಲೆ ತಿಂತನ ಮತ್ತಿದು ನೋಡ್ತೀರಿ ನೀವು.
ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.